ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಪಿತೃದೇವತೆಗಳು ಯಾರು, ಅವರು ಪಿತೃದೇವತೆಗಳು ಆಗಿದ್ದು ಹೇಗೆ ಅಂತ ಈ ಸಂಚಿಕೆಯಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮಾರ್ಕಂಡೇಯನಿಗೆ ಸನತ್ ಕುಮಾರ ಹೇಳಿದ ವಿಶೇಷವಾದಂತಹ ಚಿಂತನೆ ಇದು. ಹಿಂದೆ ಸೃಷ್ಟಿಯ ಸಂದರ್ಭದಲ್ಲಿ ನಾರಾಯಣನ ಅನುಗ್ರಹದಿಂದ ಬ್ರಹ್ಮದೇವ ಮಾನಸ ಸೃಷ್ಟಿ ಮಾಡ್ತಾರೆ. ಹಾಗೆ ಅನೇಕ ದೇವತೆಗಳನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಸೃಷ್ಟಿಯಾದ ದೇವತೆಗಳು ತಮ್ಮ ಕರ್ತವ್ಯ ಏನು ಎಂದು ಕೇಳಿದಾಗ ಆಗ ಬ್ರಹ್ಮದೇವರಿಗೂ ತಿಳಿಯಲ್ಲ. ನಾರಾಯಣನನ್ನ ಪ್ರಾರ್ಥನೆ ಮಾಡ್ತಾರೆ. ನಾರಾಯಣ ಅಶರೀರವಾಣಿಯಾಗಿ ನುಡಿತಾನೆ. ವೇದ ಜ್ಞಾನವನ್ನು ಮಾಡಿ ಆಗ ಬ್ರಹ್ಮದೇವ ತನಗೆ ಭಗವಂತ ಕರುಣಿಸಿದಂತಹ ವೇದ ಜ್ಞಾನದಿಂದ ತನ್ನ ನೇತೃತ್ವದಲ್ಲಿ ಎಲ್ಲ ದೇವತೆಗಳನ್ನು ಒಳಗೊಂಡು ನಾರಾಯಣನ ಯಜ್ಞ ಮಾಡ್ತಾನೆ. ಇದರಿಂದ ಅವರಿಗೆ ಲೋಕಪಾಲನೆ ಮಾಡುವಂತಹ ಶಕ್ತಿ ಬರುತ್ತೆ. ಆಯಾ ಕರ್ತವ್ಯದಲ್ಲಿ ಅವರನ್ನ ನೇಮಕ ಮಾಡ್ತಾನೆ. ಕಾಲಾಂತರದಲ್ಲಿ ದೇವತೆಗಳು ತ್ಯಾಗಪೂರ್ವಕವಾದ ಯಜ್ಞ ಕರ್ಮ ಬಿಟ್ಟು ಇಂದ್ರಿಯ ಸುಖದಲ್ಲಿ ತೊಡಗಿ ಹೋಗ್ತಾರೆ. ಇದನ್ನು ಕಂಡ ಬ್ರಹ್ಮದೇವನು ಶಾಪ ಕೊಡ್ತಾನೆ, ನಿಮಗೆ ಅಜ್ಞಾನ ಆವರಿಸಲಿ, ಜ್ಞಾನ ವಿಹೀನರಾಗ್ರಿ ಅಂತ. ಭಯಗ್ರಸ್ತರಾದ ದೇವತೆಗಳು Bramha ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ಬ್ರಹ್ಮದೇವ ಹೇಳಿದರು, ಇದಕ್ಕೆ ಪ್ರಾಯಶ್ಚಿತ್ತವಾಗಿ ನಿಮ್ಮ ಪುತ್ರರ ಹತ್ರ ಹೋಗಿ ಇದಕ್ಕೆ ಮಾರ್ಗ ಏನು ಅಂತ ಕೇಳ್ಕೊಂಡು ಬನ್ನಿ ಅಂತ. ನಂತರ ಅವರು ಅಲ್ಲಿಂದ ತಮ್ಮ ಪುತ್ರರ ಬಳಿಗೆ ಹೋಗಿ ಶರಣಾಗ್ತಾರೆ, ಪ್ರಾರ್ಥನೆ ಕೂಡ ಮಾಡ್ತಾರೆ. ಆಗ ಅವರು ಮನೋವಾಕ್ ಕಾರ್ಯಗಳಿಂದ ಆಗುವ ಪಾಪ ಪುಣ್ಯಗಳು ಮತ್ತು ಇದರಿಂದ ಬಂಧನ ಹೇಗೆ, ಬಿಡುಗಡೆ ಹೇಗೆ ಎಲ್ಲ ಎನ್ನೋದನ್ನು ಕೂಡ ಹೇಳ್ತಾರೆ. ಮನಸ್ಸು, ವಾಕು, ಕಾಯ ಇದರ ಬಗ್ಗೆ ಹೆಚ್ಚು ವಿವರಣೆ ಕೊಡ್ತಾರೆ. ಎಲ್ಲ ರೀತಿಯ ಜ್ಞಾನವನ್ನು ಅವರು ಪ್ರದಾನ ಮಾಡಿ ಎಲ್ಲ ಆದಮೇಲೆ ಅವರು ಹೋಗಿ ಬನ್ನಿ ಮಕ್ಕಳೇ ಅಂತ ತನ್ನ ತಂದೆಗಳಿಗೆ ಹೇಳ್ತಾರೆ. ಆ ನಂತರ ಅವರು ಬ್ರಹ್ಮದೇವರಲ್ಲಿ ಬಂದು ಪ್ರಶ್ನೆ ಮಾಡ್ತಾರೆ, ಸ್ವಾಮಿ, ಅವರು ಜ್ಞಾನವೇನೋ ಕೊಟ್ಟರು, ಆದರೆ ನಮ್ಮನ್ನೇ ಮಕ್ಕಳು ಅಂದ್ರಲ್ಲ. ತಂದೆ ಎಂದು ಒಪ್ಪಿಕೊಳ್ಳಲು ಸಿದ್ಧರಿಲ್ಲದಿದ್ದರೂ ಚಿಂತೆ ಇಲ್ಲ, ಆದರೆ ನಮ್ಮನ್ನು ಮಕ್ಕಳೇ ಅಂತ ಕರೆದ್ಬಿಟ್ರಲ್ಲ ಅಂತ ಹೇಳ್ತಾರೆ. ಆಗ ಬ್ರಹ್ಮದೇವರು ನಕ್ಕು ಹೇಳ್ತಾರೆ, ಯೋಯಂ ಶರೀರಕರ್ತ ರಸ್ಯೇಷಾಂ ದೇವ ಭವಿಷ್ಯತ್ತೇತು ಜ್ಞಾನ ಕದತಾರಾಹ ಪಿತಾರೋವ ನ ಸಂಶಯ ಅಂತ. ಅಂದರೆ ನೀವು ಅವರಿಗೆ ಶರೀರ ಕೊಟ್ಟು ತಂದೆಗಳಾದಿರಿ, ಅವರು ನಿಮಗೆ ಜ್ಞಾನೋಪದೇಶವನ್ನು ಮಾಡಿ ಜ್ಞಾನ ರೂಪಿಸೋಕೆ ಅನುಗ್ರಹ ಮಾಡಿದ್ರಿಂದ ನೀವು ಅವರಿಗೆ ಪುತ್ರರಾದಿರಿ. ಗುರುವಿಗೆ ಶಿಷ್ಯನು ಪುತ್ರನ ಸಮಾನ. ಹೀಗಾಗಿ ನೀವು ಪರಸ್ಪರ ಪಿತೃಗಳಾಗಿದ್ದೀರಾ. ತಂದೆ ಅಂದರೆ ಬರೀ ದೇಹ ಕೊಟ್ಟವರನ್ನ ಮಾತ್ರ ತಂದೆ ಅನ್ನೋದಿಲ್ಲ, 5 ರೀತಿಯ ಪಿತೃಗಳಿದ್ದಾರೆ. ಯಾರು ಒಬ್ಬರಿಗೆ ಜ್ಞಾನ ಕೊಡುತ್ತಾನೋ ಅವನು ತಂದೆ, ಯಾರು ಶರೀರವನ್ನೂ ಕೊಡುತ್ತಾನೋ ಅವನು ಹುಟ್ಟಿಸಿದಂತಹ ತಂದೆ.
ಹಿರಿಯ ಅಣ್ಣ ಅವನನ್ನು ಕೂಡ ತಂದೆ ಅಂತಾರೆ, ತಮ್ಮಂದ್ರಿಗೆ ಅವನೇ ತಂದೆ. ಮತ್ತೆ ಯಾರು ಉಪನಯನ ಮಾಡ್ತಾರೆ ಅವರನ್ನು ಕೂಡ ತಂದೆ ಅಂತಾರೆ. ಮತ್ತೆ ಇನ್ನು ಯಾರು ಅನ್ನ ಹಾಕಿ ಸಾಕ್ತಾರೆ ಅವರನ್ನು ಕೂಡ ತಂದೆ ಅಂತಲೇ ಅಂತಾರೆ. ಹಾಗೆ ನಿಮ್ಮ ಮಕ್ಕಳೇ ನಿಮಗೆ ಜ್ಞಾನ ಕೊಟ್ಟಿರೋದ್ರಿಂದ ಅವರು ನಿಮಗೆ ಮಕ್ಕಳೇ ಹೋಗಿ ಬನ್ನಿ ಅಂತ ಅಂದಿದ್ದಾರೆ. ಅವರು ನಿಮಗೆ ತಂದೆ ಸಮ, ಆದ್ದರಿಂದ ಅವರು ಇನ್ನು ಮುಂದೆ ಪಿತೃದೇವತೆಗಳಾಗಲಿ ಎಂದು ಬ್ರಹ್ಮದೇವರು ಹಾರೈಸಿದರು. ಹೀಗೆ ಬ್ರಹ್ಮದೇವರ ಮೊಮ್ಮಕ್ಕಳು ಪಿತೃದೇವತೆಗಳು ಎಂದು ಪ್ರಸಿದ್ಧಿಯಾದರು. ಈ ನಾಮ ಬಂದಿದ್ದು ಆ ರೀತಿ. ಅವರಿಗೆ ಬ್ರಹ್ಮದೇವರು ಒಂದು ಕೆಲಸ ಕೊಡ್ತಾನೆ. ಆ ಪಿತೃದೇವತೆಗಳು ಇನ್ಮುಂದೆ ಲೋಕದಲ್ಲಿ ಯಾರ್ಯಾರು ಸತ್ತಿರ್ತಾರೋ ಸತ್ತವರಿಗೆ ಯಾರು ಶ್ರಾದ್ದ ಮಾಡ್ತಾರೆ, ಶ್ರಾದ್ದ ಮಾಡುವಾಗ ಆ ಶ್ರಾದ್ದದಲ್ಲಿ ಪಿತೃದೇವತೆಗಳಿಗೆ ಮೊದಲು ಪೂಜೆ ಮಾಡಬೇಕು. ಆ ನಂತರದಲ್ಲಿ ಅಗಲಿ ಹೋದ ಪಿತೃಗಳಿಗೆ Pinda ಇಟ್ಟು ಪಿಂಡದಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡಬೇಕು. ಆವಾಗ ಹೆಸರು ಗೋತ್ರ ಹೇಳಬೇಕು. ಆ ಪಿತೃದೇವತೆಗಳು ಮೊದಲು ಪೂಜಿತರಾಗಿ ಕೂತಿರ್ತಾರೆ. ಆ ಪಿಂಡದಲ್ಲಿ ಪೂಜೆ ಮಾಡುವಾಗ ಮೊದಲು ಹೆಸರು ಗೋತ್ರ ಹೇಳಿದಾಗ ಅದನ್ನು ಕೇಳಿಸಿಕೊಂಡು ಆ ಪಿತೃದೇವತೆಗಳು ಅವರ ತಂದೆಗಳು ಎಲ್ಲಿ ಹುಟ್ಟಿದ್ದಾರೆ ಎಂದು ತಿಳಿದು ಅವತ್ತು ಅವರಿಗೆ ಆ ಆಹಾರ ತಲುಪಿಸಬೇಕು. ಅದು ಅವರ ಕೆಲಸ. ಅವರ ಪಿತೃಗಳು ಸ್ವರ್ಗದಲ್ಲೇ ಇರಬಹುದು ಅಥವಾ ನರಕದಲ್ಲೇ ಇರಬಹುದು, ರಾಕ್ಷಸ ಜನ್ಮ ಪಡೆದಿರಬಹುದು, ಪಶು ಪಕ್ಷಿಗಳಾಗಿ ಕೂಡ ಹುಟ್ಟಿರ್ಬೋದು ಅಥವಾ ಮನುಷ್ಯರಾಗಿ ಕೂಡ ಇರ್ಬೋದು. ಯಾವ ಜನ್ಮ ಎತ್ತಿದ್ರೂ ಕೂಡ ಅದನ್ನು ತಿಳಿದುಕೊಂಡು ಅವತ್ತು ಅವರಿಗೆ ಆಹಾರ ಮುಟ್ಟಿಸ್ತಾರೆ. ಇಲ್ಲಿ ಶ್ರಾದ್ದ ಮಾಡಿದ ದಿವಸ ನಾವು ಕೊಟ್ಟ ಆಹಾರವನ್ನು ವ್ಯತ್ಯಾಸ ಮಾಡಿ, ಅಂದರೆ ಅವರು ರಾಕ್ಷಸರಾಗಿದ್ದರೆ ಅದನ್ನು ಮಾಂಸವಾಗಿ ಪರಿವರ್ತನೆ ಮಾಡಿ ಕೊಡ್ತಾರೆ, ದೇವತೆಗಳಾಗಿದ್ದರೆ ಅದನ್ನು ತುಪ್ಪವನ್ನಾಗಿ ಮಾಡಿಕೊಡ್ತಾರೆ, ಪಶುವಾಗಿದ್ದರೆ ಹುಲ್ಲಿನ ರೀತಿ ಕೊಡ್ತಾರೆ, ಪಕ್ಷಿಗಳಾಗಿದ್ದರೆ ಕಾಳಿನ ರೂಪದಲ್ಲಿ ಕೊಡ್ತಾರೆ. ಹೀಗೆ ಪಿತೃದೇವತೆಗಳು ಈ ಜಗತ್ತಿನಲ್ಲಿ ಎಲ್ಲಿ ಶ್ರಾದ್ದ ನಡೆಯುತ್ತದೆ ಅಲ್ಲಿ ಅವರಿದ್ದು ಆ ಹೆಸರು ಗೋತ್ರ ತಿಳಿದುಕೊಂಡು ಅವರಿಗೆ ಆಹಾರ ಮುಟ್ಟಿಸ್ತಾರೆ. ಇದು ಪಿತೃದೇವತೆಗಳ ಕೆಲಸ. ಆ ಪಿತೃದೇವತೆಗಳಲ್ಲಿ 7 ಗಣ ಇದೆ. ವೈರಾಜರು, ಅಗ್ನಿಶ್ವದರು, ಬರಿಹಿಷದರು ಅಂತ. ಈ 3 ಗಣನ ದೇವತೆಗಳು ಆರಾಧನೆ ಮಾಡ್ತಾರೆ. ಇದು ಮನುಷ್ಯರಿಗೆ ಸಂಬಂಧಪಟ್ಟಂತಹ ಗಣ ಅಲ್ಲ. ವೈರಾಜರಾದ ಪಿತೃದೇವತೆಗಳ ಗಣ ಒಂದಿದೆ. ಆ ವೈರಾಜ ಪಿತೃಗಳ ಮಗಳೇ ಮೀನಾದೇವಿ. ಮೀನಾದೇವಿನ ಹಿಮವಂತ ಮದುವೆ ಮಾಡ್ಕೊಂಡ. ಹಿಮವಂತ ಮತ್ತೆ ಮೀನಾದೇವಿಗೆ ಹುಟ್ಟಿದ ಮಗಳೇ ಪಾರ್ವತಿ, ಅಂದರೆ ಪರಶಿವನ ಪತ್ನಿ. ಮತ್ತೆ ಅಗ್ನಿಶ್ವದರು ಇನ್ನೊಂದು ಗಣ, ಅವರಿಗೆ ಹುಟ್ಟಿದ ಮಗಳು ಅಚ್ಚೋದ ಅಂತ. ಅವಳು ನದಿಯಾಗಿ ಹರಿದ್ಲು. ಆ ಅಚ್ಚೋದ ಮುಂದಿನ ಜನ್ಮದಲ್ಲಿ ಮಹಾಭಾರತ ರಚಿಸಿದಂತಹ ವೇದವ್ಯಾಸರ ತಾಯಿ ಸತ್ಯವತಿ ಆಗ್ತಾಳೆ ಹಾಗೂ ಪರಾಶರರ ಹೆಂಡತಿ ಕೂಡ ಹೌದು. ಇನ್ನೊಂದು ಗಣ ಇದೆ, ಅದು ಬರ್ಹಿಷದರು ಅಂತ. ಈ ಬರ್ಹಿಷದರ ಮಗಳೇ ಪೀವರಿ.
ಪೀವರಿ ಶುಕಾಚಾರ್ಯರ ಹೆಂಡತಿ. ವ್ಯಾಸರ ಮಗನೇ ಶುಕಾಚಾರ್ಯ. ಪುರಾಣ ರಚನೆ ಮಾಡಿದವರು ವ್ಯಾಸರಾದರೆ ಅದರ ಪ್ರವರ್ತಕರು ಶುಕಾಚಾರ್ಯ. ಅವರ ಹೆಂಡತಿ ಪೀವರಿ. ಈ ಪೀವರಿ ಬರೀಷದ ಎನ್ನುವ ಪಿತೃದೇವತೆಗಳ ಮಗಳೇ. ಇನ್ನೂ 4 ಗಣಗಳಿವೆ. ಅವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಹಾಗೂ ಶೂದ್ರ ಅಂತ. ನಾವು ಶ್ರಾದ್ದ ಮಾಡುವಾಗ ಈ 4 ಜನದ ಗಣಗಳನ್ನು ಹೇಳಿ ಪೂಜಿಸೋದು. ಬ್ರಾಹ್ಮಣರು ಪೂಜೆ ಮಾಡೋದು ಸುಕಾಲರನ್ನ, ಅಂಗೀರಸರು ಅಂತ ಇದ್ದಾರೆ, ಅವರನ್ನ ಪೂಜೆ ಮಾಡೋದು ಕ್ಷತ್ರಿಯರು. ಸುಸ್ವಾದರು ಅಂತ ಮತ್ತೊಂದು ಪಿತೃಗಣ, ಅವರನ್ನ ವೈಶ್ಯರು ಶ್ರಾದ್ದ ಮಾಡುವಾಗ ಪೂಜೆ ಮಾಡ್ತಾರೆ. ಸೋಮಪರು ಮತ್ತೊಂದು ಪಿತೃಗಣ, ಕ್ಷೂದ್ರರು ಅವರನ್ನ ಶ್ರಾದ್ದ ಮಾಡುವಾಗ ಆರಾಧನೆ ಮಾಡ್ತಾರೆ. ಹೀಗೆ ಶ್ರಾದ್ದ ಅನ್ನೋ ಧರ್ಮ 4 ವರ್ಣಕ್ಕೂ ಉಂಟು. ಅದರಲ್ಲಿ ಪೂಜಿತರಾಗುವವರೇ ಈ 4 ಗಣದವರು. ಇದಷ್ಟು ಪಿತೃದೇವತೆಗಳ ಬಗ್ಗೆ ಇರುವ ಮಾಹಿತಿ. ಈ ಸಂಚಿಕೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.